ವೈದ್ಯರು ಬಹಳ ಮುಖ್ಯವಾದಂತಹ ವ್ಯಾಕ್ಯೂಮ್ ಪಂಪ್ ಬಗ್ಗೆ ಇವತ್ತು ನಮಗೆ ಮಾಹಿತಿನ ಕೊಡ್ತಾ ಇದ್ರು. ಇಲ್ಲಿ ತನಕ ಯಾತಕ್ಕೆ ಯೂಸ್ ಮಾಡ್ತಾರೆ, ಅದರ ಉಪಯೋಗ ಏನು ಅನ್ನೋದ್ರ ಬಗ್ಗೆ ವೈದ್ಯರು ಮಾಹಿತಿನ ಕೊಡ್ತಾ ಇದ್ರು. ಡಾಕ್ಟ್ರೆ, ಹಾಗಾದ್ರೆ ಈ ವ್ಯಾಕ್ಯೂಮ್ ಪಂಪ್ ಅನ್ನ ದೀರ್ಘಾವಧಿಯಲ್ಲಿ ಬಳಸ್ತಾ ಹೋದ್ರೆ, ತುಂಬಾ ದಿನಗಳ ತನಕ ಬಳಸ್ತಾ ಹೋದ್ರೆ ಏನು ಅಡ್ಡ ಪರಿಣಾಮ, ಸೈಡ್ ಎಫೆಕ್ಟ್ಸ್ ಅಂತಕ್ಕಂಥದ್ದೇನು ಇರಲ್ವಾ?
ಭಾಳ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ಈಗ ಶರೀರಕ್ಕೆ ನಾವು ಯಾವುದೇ ಒಂದು ಎಕ್ಸ್ಟರ್ನಲ್ ಏಜೆಂಟ್ ಉಪಯೋಗಿಸಿದ್ರು, ಯಾವುದೇ ಒಂದು ತೈಲ ಇರ್ಬೋದು, ಯಾವುದೇ ಒಂದು ಪಫ್ ಇರ್ಬೋದು, ಅಥವಾ ಯಾವುದೇ ಒಂದು ಕ್ರೀಮ್ ಇರ್ಬೋದು, ಅದರಿಂದ ಅಡ್ಡ ಪರಿಣಾಮ ಆಗೋ ಸಾಧ್ಯತೆ ಇದ್ದೇ ಇರ್ತದೆ.
ಹ್ಮ್ ಇದ್ದೇ ಇರುತ್ತೆ.
ಸಾ ಅಡ್ಡ ಪರಿಣಾಮ ಇಲ್ಲದೆ ಇರತಕ್ಕಂಥ ಔಷಧಿ ಪ್ರಪಂಚದಲ್ಲಿ ಯಾವುದೂ ಇಲ್ಲ, ಅಥವಾ ಇನ್ಸ್ಟ್ರುಮೆಂಟು ಯಾವುದೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈವನ್ ಹೋಮಿಯೋಪತಿ ಆಗ್ಬೋದು, ಆಯುರ್ವೇದ ಆಗ್ಬೋದು, ಅವ್ರು ಹೇಳ್ಕೊಳ್ತಾರೆ ಅಡ್ಡ ಅವರಲ್ಲಿರುವಷ್ಟು ಮ್ಯಾಕ್ಸಿಮಮ್ ಅಡ್ಡ ಪರಿಣಾಮ ಬಹುಶಃ ಎಲ್ಲೂ ಇಲ್ಲ ಅನಿಸುತ್ತೆ.
ಏನು ಇಲ್ಲ ಅಂತ ಹೇಳ್ಕೊತಾರೆ.
ಯಾಕೆಂದ್ರೆ ಅವ್ರು ಸ್ಟಡಿ ಮಾಡಿರೋದಿಲ್ಲ, ಅದನ್ನು ಅಡ್ಡ ಪರಿಣಾಮಗಳನ್ನ ಸ್ಟಡಿನೇ ಮಾಡಿರೋದಿಲ್ಲ.
ಹ್ಮ್ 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 ಓಕೆ.
ಇಲ್ಲಿ ಅಡ್ಡ ಪರಿಣಾಮ ಅಂತಂದರೆ ಒಂದು ಈ ಶಿಶ್ನುವಿನ ಬುಡಕ್ಕೆ ಏನು ನಾವು ಪಂಪ್ ಹಾಕ್ತೀವಿ, ಆ ಪಂಪು ನೈಸಾಗಿಲ್ಲದೆ ಇದ್ದರೆ, ಅಂದರೆ ಸರಾಗವಾಗಿ ಅದು ಶುಚಿಯಾಗಿಲ್ಲದೆ ಇದ್ದರೆ ಈ ಚರ್ಮ ತರ್ಚೋಗೋ ಚಾನ್ಸ್ ಇರ್ತದೆ ಒಂದು.
ಹ್ಮ್ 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 ಹಾ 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 ಓಕೆ.
ಎರಡನೇದು, ಈ ಸರಿಯಾದ ಸೈಜ್ ಉಪಯೋಗಿಸ್ತಾ ಇದ್ರೆ, ಭಾಳ ಲೂಸ್ ಆಗಿರೋ ಪಂಪ್ ಉಪಯೋಗಿಸ್, ಹೌದು, ಆ ಈ ವ್ಯಾಕ್ಯೂಮ್ ಮಾಡಿದಾಗ ಆ ವ್ಯಾಕ್ಯೂಮ್ ಒಳಗಡೆ, ಈ ಪಂಪ್ ಒಳಗಡೆಗೆ ಸಿಲಿಂಡ್ರ್ ಒಳಕ್ಕೆ ತರ್ಡೆಲ್ಲ ಒಳಕ್ಕೆ ಹೋಗ್ಬಿಡ್ಬೋದು, ಆ ತೊಂದರೆ ಉಂಟಾಗ್ಬೋದು ಸರಿಯಾದ ಸೈಜ್ ಉಪಯೋಗಿಸ್ತಾ ಇದ್ರೆ.
ಹ್ಮ್ ಕಳೆದ ಬಾರಿ ನೀವು ಹೇಳಿದ್ರಿ ಆ ಸೈಜ್ ಬಗ್ಗೆ ಎಲ್ಲ ಹೇಳಿದ್ರಿ. ಹ್ಮ್ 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 ಓಕೆ.
ಮತ್ತು ಜಾಸ್ತಿ ಹೊತ್ತು ಉಪಯೋಗಿಸ್ಬಿಟ್ರೆ, ಸಿಕ್ಕಾಪಟ್ಟೆ ನೆಗೆಟಿವ್ ಪ್ರೆಷರ್ ಕೊಟ್ಬಿಟ್ರೆ, ವ್ಯಾಕ್ಯೂಮ್ನ ಭಾಳ ಜಾಸ್ತಿ ಬೇಗ ಉದ್ದಾಗ್ಬಿಡ್ಲಿ, ಬೇಗ ದಪ್ಪ ಆಗ್ಬಿಡ್ಲಿ ಅಂತ ಏನಾದರೂ ಅತಿಯಾಗಿ ಉಪಯೋಗಿಸಿದ್ರೆ ಓ ನೀರು ತುಂಬ್ಕೊಂಡ್ಬಿಡ್ಬೋದು, ಎಡಿಮ ಆಗ್ಬೋದು.
ಹಾಂ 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 ಓ ಓ ಹೋ ಹೋ
ಶಿಶ್ನುವಿನ ಈ ಲಿಂಗಮಣಿ ಸುತ್ತ ಏನು ಚರ್ಮ ಇದೆ, ಪ್ರಿಪ್ಯೂಸ್ ಅಂತೀವಿ, ಅದು ಮುಂದೋಗಲು.
ಹ್ಮ್ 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 ಹ್ಮ್
ಆ ಮುಂದೋಗ್ಲು ಏನಾಗ್ಬೋದು, ಅದು ಸ್ವಲ್ಪ ಲೂಸ್ ಆಗಿರ್ತದೆ, ಅದರಲ್ಲಿ ಲೂಸ್ ಏರ್ ಆಲ್ವಿಯಲಾರ್ ಟಿಶ್ಯೂ ಇರ್ತದೆ, ಅಂತಂದರೆ ಸ್ಪಂಜಿನಂಥ ಟಿಶ್ಯೂ ಭಾಳ ಸುಲಭವಾಗಿ ಅಲ್ಲಿ ನೀರು ತುಂಬಿಕೊಳ್ಳುತ್ತೆ.
ಹೌದು. ಹ್ಮ್
ಈಗ ಉದಾಹರಣೆಗೆ ನಾವು ಎಂಟತ್ತು ಗಂಟೆ ಪ್ರಯಾಣ ಮಾಡಿಬಿಟ್ರೆ ಕಾಲಲ್ಲಿ ನೀರು ತುಂಬಿಕೊಂಡು ಕಾಲು ದಪ್ಪ, ಅದೇ ರೀತಿ ಜಾಸ್ತಿ ಹೊತ್ತು ಪಂಪ್ ಮಾಡಿಬಿಟ್ರೆ, ನೆಗೆಟಿವ್ ಪ್ರೆಷರ್ ಜಾಸ್ತಿ ಕೊಟ್ಟರೆ, ಈ ಲಿಂಗಮಣಿ ಸುತ್ತ ಇರತಕ್ಕಂಥ ಚರ್ಮ ಏನಿದೆ ಆ ಚರ್ಮದಲ್ಲಿ ಫ್ಲೂಯಿಡ್ ತುಂಬಿಕೊಳ್ಬೋದು, ಊತ ಬರ್ಬೋದು.
ನಿಜ ನಿಜ, ಊತ ಆದಂಗೆ ಆಗುತ್ತೆ. ಹ್ಮ್ ಓಕೆ ಓಕೆ ಓಕೆ.
ಜೊತೆಗೆ ತುಂಬ ಹೊತ್ತು ಹಾಗೆ ಬಿಟ್ಬಿಟ್ರೆ, ಅಂದರೆ ಏನು ರಿಲೀಸ್ ಮಾಡದೆ ಗಂಟೆಗಟ್ಟಲೆ ಬಿಟ್ಟರೆ ಪ್ರಿಯಾಪಿಸಮ್ ಅಂತ ಆಗ್ಬೋದು, ಅಂದರೆ ಎರೆಕ್ಷನ್ ಮತ್ತೆ ಇಳಿದೇ ಹೋಗ್ಬಿಡ್ಬೋದು, Permanent erection ಆಗ್ಬಿಡ್ಬೋದು.
ಹ್ಮ್ Okay okay okay. ಹಾಂ ಹಾಂ
ಅದು ಒಂದು ತೊಂದರೆ ಆಗುತ್ತೆ, ಅದಕ್ಕೆ ಪ್ರಿಯಾಪಿಸಮ್ ಅಂತ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಯಾವುದೇ ಒಂದು ಯಂತ್ರ ತಂತ್ರ ಬಳಸೋದಕ್ಕಿಂತ ಮುಂಚೆ ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿ, ಅದರ ಸಾಧಕ ಬಾಧಕಗಳನ್ನು ನೋಡಿ, ಅದರ ಅನುಕೂಲತೆ ಅನಾನುಕೂಲತೆಗಳನ್ನು ನೋಡಿ, ಮತ್ತು ಜೊತೆಗೆ ಉಪಯೋಗಿಸತಕ್ಕಂತಹ ಸರಿಯಾದ ಮೆಥಡ್ ಎಷ್ಟೊತ್ತು ಉಪಯೋಗಿಸ್ಕೋಬೇಕು, ಯಾವಾಗ ಉಪಯೋಗಿಸ್ಬೇಕು, ಅದನ್ನೆಲ್ಲ ಸರಿಯಾಗಿ ಕಲ್ತ್ಕೊಳ್ಬೇಕು.
ಮೆಥಡ್. ಸುಮ್ಮನೆ ಮೆಡಿಕಲ್ ಸ್ಟೋರ್ಗೆ ಹೋದ, ತಂದ, ಮಾಡ್ದ, ಹಂಗೆ ಮಾಡಬಾರ್ದು ಅಲ್ವಾ?
ಆ ಮಾತ್ರೆಗಳು ನುಂಗ್ದಂಗೆ ಆಗ್ಬಿಡುತ್ತೆ. ಯಾವುದೋ ಒಂದು ಮಾತ್ರೆ ಸೊಂಟ ನೋವು ಮಾತ್ರೆ ಅಂದ್ರೆ ಕೊಡ್ತಾರೆ ಅವ್ರು ಯಾವುದೋ ಒಂದು ಅವ್ರಿಗೆ.
ಆಗತ್ತೆ.
ಅಲ್ಲಿ ಒಬ್ಬ ಫಾರ್ಮಸಿಸ್ಟ್ ಅವನಿಗೇನು ತಿಳಿಸಿದೋ ಅವನು ಇದು ಸೊಂಟ ನೋವು ಯಾಕೆ ಬಂತು ಅಂತ ಅವನಿಗೇನಾದ್ರೂ ಗೊತ್ತಾ?
ಹೌದೌದೌದು, ಏನು ಗೊತ್ತಿರುತ್ತೆ. ಹ್ಮ್ ಹ್ಮ್ ಹ್ಮ್
ಡಿಸ್ಕ್ಲೀಷನಿಂದ ಬಂದೈತಾ, ಅಥವಾ ಒಳಗಡೆ ಟ್ಯೂಮರೇ ಆಯಿತಾ, ಅಥವಾ ಬೆನ್ನಲ್ಲಿ ಬೆನ್ಮೂಳೆನಲ್ಲಿ ಟಿ ಬಿ ಆಗಿದೆಯಾ, ಅವನಿಗೇನು ಗೊತ್ತಿರೋದಿಲ್ಲ. ನೋವು ನಿವಾರಕ ಮಾತ್ರ ಅವನು ಕೊಟ್ಬಿಡ್ತಾನೆ.
ಹ್ಮ್ ಹ್ಮ್
ಅದೇ ರೀತಿ ವ್ಯಾಕ್ಯೂಮ್ ಪಂಪ್ಗಳು ಅಷ್ಟೆ, ಸರಿಯಾದ ಸ ಇದನ್ನು ಬಳಸದೆ ಹೋದರೆ ಅಡ್ಡ ಪರಿಣಾಮ ಆಗೋ ಸಾಧ್ಯತೆ.
ಹ್ಮ್ ಹ್ಮ್. ಹಾಗಾದ್ರೆ ಡಾಕ್ಟ್ರೇ, ಯಾರು ವ್ಯಾಕ್ಯೂಮ್ ಪಂಪನ್ನು ಬಳಸಬಹುದು, ಯಾರು ಬಳಸಲೇಬಾರದು, ಆ ಥರ ಏನಾದರೂ ಇದೆಯಾ?
ಹೌದೌದು, ಖಂಡಿತ.
ಹ್ಮ್
ಯಾರು ಬಳಸ್ಬೋದು ಅಂದರೆ ಒಂದು ಈ ನಿಮಿರಿಕೆ ದೋಷ ಇರೋರು, ಎರಡು ಸೈಜು ಚಿಕ್ಕದಾಗಿ, ಅದಾಗಲೇ ಹೇಳ್ತಾ ಇದ್ದೆ,
ಓಕೆ. ಹ್ಮ್ ಹ್ಮ್ ಹೌದು,
ಶಿಶ್ನು ತುಂಬ ಸಣ್ಣ ಆಗುವಂಥ ಅದನ್ನು ಬೆಳೆಸೋದಕ್ಕೋಸ್ಕರ, ಇವೆರಡು ಬಹಳ ಮುಖ್ಯವಾದ ಒಂದು ಇದು.
ಚಿಕ್ಕದಾಗಿದ್ರೆ. ಹ್ಮ್ ಹ್ಮ್ ಹ್ಮ್
ಜೊತೆಗೆ ಯಾರು ಬಳಸಬಾರ್ದು ಅಂತಂದರೆ ಈ ಕೆಲವಾರು ಬ್ಲೀಡಿಂಗ್ ಕಾಯಿಲೆಗಳಿರ್ತವೆ, ರಕ್ತಸ್ರಾವ ಆಗತಕ್ಕಂಥ ಕಾಯಿಲೆಗಳು.
ಓಕೆ ಓಕೆ
ಅಂದರೆ ಈ ಬ್ಲೀಡಿಂಗ್ ಟೈಮ್ ಮತ್ತು ಕ್ಲಾಟಿಂಗ್ ಟೈಮ್ ಜಾಸ್ತಿ ಇರ್ತದೆ, ಅಂದರೆ ಹೆಮೆರೇಜಿಕ್ ಡಿಸಾರ್ಡರ್ಸ್ ಅಂತ ಅಂತೀವಿ, ಹಿಮೋಫಿಲಿಯಾಗಳು, ಲ್ಯುಕಿಮಿಯಾಗಳು.
ಹ್ಮ್ ಓಕೆ. ಹ್ಮ್ ಹ್ಮ್
ಇವಂಥವ್ರಿಗೇನಾಗುತ್ತೆ, ನಾವು ಎಲ್ಲಾದರೂ ಒಂದು ಕಡೆ ಚುಚ್ಚಿದ್ರೆ ಅದು ರಕ್ತಸ್ರಾವ ಆಗಕ್ಕೆ ಶುರುವಾಗುತ್ತೆ, ನಿಂತೇ ಹೋಗೋದಿಲ್ಲ.
ಹ್ಮ್ ನಿಲ್ಲದೇ ಇಲ್ಲ.
ಆ ಅಂಥವ್ರಿಗೇನಾಗುತ್ತೆ, ನಾವು ಈ ವ್ಯಾಕ್ಯೂಮ್ ಪಂಪ್ ಕೊಟ್ಟಾಗ ಶೇ ಅಗಾಧವಾದ ರಕ್ತ ಚಲನೆ ಶಿಶ್ನು ಒಳಗಡೆ ಹೋದಾಗ ಒಳಗಡೆ ಶಿಶ್ನುವಿನ ಒಳಗಡೆ ಇರತಕ್ಕಂಥ ರಕ್ತನಳಿಕೆಗಳು ಒಳಗಡೆ ಹೊಡೆದೋಗ್ಬಿಡ್ಬೋದು, ಅಂದರೆ ಇಂಟರ್ನಲ್ ಹ್ಯಾಮರೇಜ್ ಆಗ್ಬೋದು, ಎಕಿಮೋಸಿಸ್ ಆಗ್ಬಿಡ್ಬೋದು, ಊತ ಬಂದ್ಬಿಡ್ಬೋದು.
ಹ್ಮ್ ಹ್ಮ್ ಓಕೆ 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 ಹಾಂ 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 ಹ್ಮ್ ಹ್ಮ್
ಅದರಿಂದ ಯಾವುದೇ ಒಂದು ವ್ಯಕ್ತಿ ಈ ವ್ಯಾಕ್ಯೂಮ್ ಪಂಪ್ ಬಳಸೋದಕ್ಕಿಂತ ಮುಂಚೆ ರಕ್ತ ಸಂಬಂಧಿ ಕಾಯಿಲೆಗಳು ಅಂತಂದರೆ ಬ್ಲೀಡಿಂಗ್ ಟೆಂಡೆನ್ಸಿ, ರಕ್ತಸ್ರಾವ ಆಗತಕ್ಕಂಥ ಕಾಯಿಲೆಗಳು ಯಾವುದು ಇರ್ಕೂಡ್ದು.
ಹ್ಮ್ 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 ಓಕೆ, ಇರಕೂಡ್ದು.
ಅದಕ್ಕೆ ಭಾಳ ಸಿಂಪಲ್ ಟೆಸ್ಟ್ ಅಂದರೆ ಒಂದು ಬ್ಲಡ್ ರೂಟೀನ್ ಟೆಸ್ಟ್ ಮಾಡಿಬಿಟ್ರೆ ಆಗೋಯ್ತು.
ಹ್ಮ್ ಓಕೆ
ಸಾಮಾನ್ಯ ರಕ್ತ ಪರೀಕ್ಷೆ ಅಂದರೆ ಎಲ್ಲ ಲ್ಯಾಬೊರೇಟರಿಗಳಲ್ಲಿ ಮಾಡ್ತಾರೆ.
ಓಕೆ.
ಅದರಲ್ಲಿ ಒಂದು T C, D C, E S R, H B, H B S C G, H I V, V D R ಅಲ್ಲಿ ಒಂದು ಎಂಟು ಪರೀಕ್ಷೆ ಇದೆ.
ಹ್ಮ್ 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 ಇರುತ್ತೆ.
ಅಂದರೆ ಸರ್ವೇ ಸಾಮಾನ್ಯವಾಗಿ ಕಂಡು ಬರತಕ್ಕಂತಹ ಕಾಯಿಲೆಗಳನ್ನು ರೂಲ್ ಔಟ್ ಮಾಡಿದ್ರೆ ಸಾಕು.
ಓಕೆ, ಇನ್ನು ಕೊನೆಯದಾಗ ಹಂತಕ್ಕೆ ಬಂದ್ಬಿಟ್ಟಿದ್ವಿ, ಬಹಳ ಇಂಟ್ರೆಸ್ಟಿಂಗ್.
ಹೌದೌದು, ಹ್ಞೂ ಹ್ಞೂ
ಇದರ ರೇಟ್ ಎಷ್ಟಾಗ್ಬೋದು ಅಂತ ಒಂದು ಪ್ರಶ್ನೆ ಬರುತ್ತೆ. ಹಾಂ,
ಇದು ಒಂಥರ one million dollar question.
Question.
ಹಾಂ, ಇದು ಏನಂದರೆ ಹೌದೌದು ಹೌದೌದು, ಇದು ಬೇಕಾದಷ್ಟು ಕಂಪ್ನಿಗಳು ಮ್ಯಾನುಫ್ಯಾಕ್ಚರ್ ಮಾಡ್ತವೆ.
ಯಾಕೆಂದ್ರೆ ನಾವೆಲ್ಲ ಹೇಳ್ಬಿಟ್ಟು ಕೊನೆಗೆ ಅದೊಂದು ಮಾಡಲಿಲ್ಲ ಅಂತಂದ್ರೆ ಹ್ಮ್ ಹ್ಮ್
ಸುಮಾರು ಒಂದು ಮುನ್ನೂರು ರೂಪಾಯಿಂದ ಹಿಡಿದು ಒಂದು ಲಕ್ಷ ರೂಪಾಯಿಂದವರೆಗೂ ಮಿಷಿನ್ಸ್ ಇದೆ.
ಹ್ಮ್ ಓಹೋ ಹೋ ಹೋ, ಹಂಗಾರೆ ಯಾವ್ದು ತಗೋಬೇಕು?
ಒಂದು ಸುಮಾರು ಸಾವಿರದ ಇನ್ನೂರು ಸಾವಿರದ ಐನೂರು ರೇಂಜ್ದು ಒಳ್ಳೆ ಪಂಪ್ಗಳು ಸಿಗ್ತವೆ.
ಹ್ಮ್ ಓಕೆ ಓಕೆ
ಅಕ್ರಲಿಕ್ ಇರಬೇಕು, ಗ್ರ್ಯಾಜುಯೇಟೆಡ್ ಇರಬೇಕು, ಅಂದರೆ ಮೇಲೆ ಮೆಷರಿಂಗ್ ಮೆಷರಿಂಗಿಗೆ ಅದರೊಳಗಡೆ ಗ್ರ್ಯಾಜುಯೇಷನ್ಸ್ ಇರಬೇಕು.
ಓಕೆ
ಆಮೇಲೆ ಸುಲಭವಾಗಿ ಕಾಣಂಗೆ ಅಕ್ರಿಲಿಕ್ ಇರಬೇಕು, ಅಂತಾರೆ ಗ್ಲಾಸ್ ಥರ ಇರಬೇಕು.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಗ್ಲಾಸ್ ಅಲ್ಲ, ಅಕ್ರಿಲಿಕ್ ಗ್ಲಾಸ್ ಅಂದರೆ ಟ್ರಾನ್ಸ್ಪರೆಂಟ್ ಇರಬೇಕು. ಜೊತೆಗೆ ಅದರಲ್ಲಿ ನಾನ್ ರಿಟರ್ನ್ ವ್ಯಾಲ್ವ್ ಇರಬೇಕು.
ಹ್ಮ್
ಅಂದರೆ ನಮಗೇನಾದ್ರೂ ಪ್ರೆಷರ್ ಜಾಸ್ತಿ ಆಯಿತು ಅಂದರೆ ರಿಲೀಸ್ ಮಾಡೋದಕ್ಕೆ ವ್ಯಾಲ್ವ್ ಇರಬೇಕು.
ವ್ಯಾಲ್ವ್ ಇರಬೇಕು.
ಹೌದೌದು, ಅಂದರೆ ಬ ಕ್ಲೋಸು ಓಪನ್ ಮಾಡೋದಕ್ಕೆ ಒಂದು ಈ ಪ್ರೆಷರ್ ರಿಲೀಸ್ ವ್ಯಾಲ್ವ್ ಇರಬೇಕು.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಜೊತೆಗೆ ಈ ಪಂಪ್ ಅಥವಾ ಪಿಸ್ಟನ್ ಏನಿದೆ ಸುಲಭವಾಗಿ ಹ್ಯಾಂಡಲ್ ಮಾಡಂಗಿರ್ಬೇಕು.
ಹ್ಞೂ ಓಕೆ
ಅದನ್ನೇ ಗಂಟೆಗಟ್ಟಲೆ ಕೈಯೆಲ್ಲ ನೋವು ಬರುವಷ್ಟು ಬಿಗಿ ಇರಬಾರ್ದು. ಸೊ ಇದಿಷ್ಟು ಕ್ವಾಲಿಟಿ ಇರತಕ್ಕಂಥ ಪಂಪ್ ಸಾಕು.
ಹಾಂ ಹಾಂ
ಸುಮಾರು ಸಾವಿರದಿಂದ ಸಾವಿರದ ಐನೂರು ರೂಪಾಯಿಗಿಂತವು ಸಿಗುತ್ತೆ.
ಓಕೆ
ಭಾಳ ಚೀಪಾಗಿರೋ ಸಿಗುತ್ತೆ, ಮುನ್ನೂರು ರೂಪಾಯಿಗೆ. ಅವು ಪ್ಲಾಸ್ಟಿಕ್ ಹಾಕಿರ್ತಾರೆ.
ಓಕೆ
ಆಮೇಲೆ ಅದು ಈ ಪೈಪ್ನೆಲ್ಲ ರಬ್ಬರ್ ಹಾಕ್ಬಿಟ್ಟಿರ್ತಾರೆ. ಒಂದು ತಿಂಗಳು ಎರಡು ತಿಂಗಳಿಗೆಲ್ಲ ಕಿತ್ಕೊಂಡು ಹೊರಟೋಗ್ತದೆ.
ಹಾಂ ಕಿತ್ಕೊಂಡು ಹೋಗುತ್ತೆ.
ಆಮೇಲೆ ಸೇಫ್ಟಿ ವ್ಯಾಲ್ವ್ ಇರಲ್ಲ. ಸೇಫ್ಟಿ ವ್ಯಾಲ್ವ್ ಇಲ್ಲದೆ ಇರತಕ್ಕಂಥ ಯಾವುದೇ ಪಂಪನ್ನು ಬಳಸಬಾರ್ದು. ಯಾತಕ್ಕೆ ಅಂದರೆ ಅಕಸ್ಮಾತ್ ಪ್ರೆಷರ್ ಜಾಸ್ತಿ ಆಯಿತು ಅಂದರೆ ಅದನ್ನು ಪ್ರೆಷರ್ ರಿಲೀಸ್ ಮಾಡೋಕ್ಕಾಗಲ್ಲ.
ಓ
ಕೀಳೋಕೆ ಹೋದರೆ ಚರ್ಮ ಕಿತ್ಕೊಂಬಂದ್ಬಿಡ್ತದೆ, ಅಂಟ್ಕೊಂಡ್ಬಿಟ್ಟಿರ್ತದಲ್ಲ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ನೆಗೆಟಿವ್ ಪ್ರೆಷರಿಂದ ಪಂಪು ಅಂಟ್ಕೊಂಡ್ಬಿಟ್ಟಿರ್ತದೆ. ಸೊ ಕಿತ್ತ ಕೀಳೋಕ್ಕೂ ಕಷ್ಟ ಆಗ್ಬಿಡುತ್ತೆ.
ಹ್ಞೂ
ಅದರಿಂದ ಸೇಫ್ಟಿ ವ್ಯಾಲ್ಯೂ ಇರಲೇಬೇಕು. ಜೊತೆಗೆ ಕ್ಲೀನಾಗಿ ಕಾಣಂಗಿರ್ಬೇಕು ಶಿಶ್ನು ಒಳಗಡೆ ಎಷ್ಟು ಎನ್ಲಾರ್ಜ್ ಆಗಿದೆ ಏನು ಅಂತ ಕಾಣಿಸ್ತಾ ಇರಬೇಕು.
ಓಕೆ ಕಾಣಿಸ್ತಾ ಇರಬೇಕು.
ಈ ಕೆಲವಾರು ಈ ಪ್ಲಾಸ್ಟಿಕ್ನವು ಬರ್ತವೆ, ಒಪೇಕ್ ಇರ್ತವೆ, ಭಾಳ ಚೀಪಾಗಿ ಸಿಗುತ್ತೆ, ಒಂದು ಮುನ್ನೂರು ರೂಪಾಯಿಗೆಲ್ಲ ಸಿಗ್ತವೆ.
ಹ್ಞೂ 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 ಹ್ಞೂ
ಅವು ನೋಡೋದಕ್ಕೆ ವ್ಯಾಕ್ಯೂಮ್ ಪಂಪ್ ಥರ ಕಂಡ್ರೂ ಅದರಿಂದ ತೊಂದರೆ ಆಗೋ ಸಾಧ್ಯತೆ ಇದೆ.
ಹ್ಞೂ ಹ್ಞೂ
ಜೊತೆಗೆ ರಿಮ್ ಏನಿದೆ, ಬುಡ, ಅಂದರೆ ಶಿಶ್ನುವಿನ ಸುತ್ತ ಕುಳಿತುಕೊಳ್ಳೋ ಬುಡ, ಅದು ಭಾಳ ನೈಸಾಗಿರಬೇಕು.
ಹ್ಞೂ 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 ಹ್ಞೂ
ಅವು ಶಾರ್ಪ್ ಇವು ಕಟ್ ಎಡ್ಜಸ್ಸು ಏನಾದರೂ ತರ್ತಲಾಗಿದ್ದರೆ ಚರ್ಮಕ್ಕೆ ಹಾನಿ ಉಂಟು ಮಾಡೋ ಸಾಧ್ಯತೆ ಇದೆ.
ಒಂದು ಒಂದೂವರೆ ಸಾವಿರ ರೂಪಾಯಿ ಅಂತಕ್ಕಂಥದ್ದಾದರೆ ಒಂದು ಒಂದು ಹಂತ.
ಹಾಂ, ಅದು ಒಳ್ಳೆ ಕ್ವಾಲಿಟಿ ಸಿಗುತ್ತೆ.
ಓಕೆ ಹ್ಞೂ ಹೇಳ್ಬಿಡಿ.
ಇನ್ನು ಅದು ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ, ನೀವು ಅವಸರದಲ್ಲಿದ್ದೀರಿ.
ಹ್ಞೂ
ಈ ಎಲೆಕ್ಟ್ರಿಕ್ಕು, ಎಲೆಕ್ಟ್ರಾನಿಕ್ಕು, ಡಿಜಿಟಲ್ಲು ಎಲ್ಲ ಬರ್ತವೆ, ಅವುಗಳು ಭಾಳ ಡೇಂಜರಸ್ಸು.
ಹ್ಞೂ
ಯಾತಕ್ಕೆ ಅಂದರೆ ಕಂಟ್ರೋಲ್ ನಮ್ಮ ಕೈಯಲ್ಲಿರೋದಿಲ್ಲ.
ಓಕೆ ಓಕೆ ಓಕೆ
ಅದು ಬ್ಯಾಟ್ರಿ ಆಪ್ರೇಟೆಡ್ ಅಥವಾ ಎಲೆಕ್ಟ್ರಿಕ್ ಆಪ್ರೇಟೆಡು ಆನ್ ಮಾಡಿಬಿಟ್ಬಿಟ್ಟು ಸಿಕ್ಕಾಪಟ್ಟೆ ಎಳೆದಾಕ್ಬಿಡೋ ಸಾಧ್ಯತೆ ಇದೆ.
ಹ್ಞೂ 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 ಹ್ಞೂ
By the time we realise damage ಆಗೋಗುತ್ತೆ ಸ್ಕಿನ್ಗೆ, ಪೀನಿಸ್ಗೆ.
ಓಕೆ.
ಅದರಿಂದ ಆದಷ್ಟು ಆಟೋಮೆಟಿಕ್ ಯಂತ್ರಗಳನ್ನ ಬಳಸದೇ ಇರೋದು ಒಳ್ಳೆಯದು.